ನೀನೇ ಸಾಕಿದ ಗಿಣಿ, ನಿನ್ನ ಮುದ್ದಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ, ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ.
ವೀಕ್ಷಕರೇ ನಮಸ್ತೆ. ನಿಮಗೆ ಒಂದು ಹಳೆಯ ಒಂದು ಚಿತ್ರಗೀತೆ ನೆನಪಿರ್ಬೋದು. ಯಾವುದು ಅಂದರೆ, ನೀನೇ ಸಾಕಿದ ಗಿಣಿ ನಿನ್ನ ಮೆಚ್ಚಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ ಅಂತ. ಈ ರೀತಿಯ ಒಂದು ಅನುಭವ ಈಗ BS ಯಡಿಯೂರಪ್ಪನವ್ರಿಗೆ ಆಗ್ತಾ ಇದೆ. ಅವರು ಯಾರನ್ನ ಅವರ ಮುದ್ದಿನ ಅರಗಿಣಿ ಅನ್ನೋ ಥರ ಏನು ಬೆಳೆಸಿದ್ರು ರಾಜಕೀಯವಾಗಿ, ಅವರೆಲ್ಲರೂ ಇವತ್ತು ಸಾಲು ಸಾಲಾಗಿ ಅವ್ರಿಗೆ ಕುಕ್ತಾ ಇದ್ದಾರೆ. ಯಡಿಯೂರಪ್ಪನವರಿಂದ ರಾಜಕೀಯ ಪ್ರಭುತ್ವವನ್ನು ಪಡೆದು, ರಾಜಕೀಯ ಅಸ್ತಿತ್ವವನ್ನು ಪಡೆದು, ರಾಜಕೀಯದಲ್ಲಿ ಅಧಿಕಾರ ಪಡೆದಂತಹ ಮಹನೀಯರು ಈಗ ಯಡಿಯೂರಪ್ಪನವ್ರನ್ನ ಹದ್ದಾಗಿ ಕುಕ್ತಾ ಇದ್ದಾರೆ. ಕಂಡ ಕಂಡಲ್ಲಿ ಯಡಿಯೂರಪ್ಪನವ್ರನ್ನ ಅವಮಾನಿಸ್ತಾ ಇದ್ದಾರೆ. ಬಸವರಾಜ ಬೊಮ್ಮಾಯಿಯವರು ಯಡಿಯೂರಪ್ಪನವರಿಲ್ಲ ಅಂದರೆ CM ಆಗೋದು ಕನಸಿನ ಮಾತಾಗಿತ್ತು. ಸದಾನಂದ ಗೌಡ್ರು ಅವರು CM ಆಗೋದು ಯಡಿಯೂರಪ್ಪನವರು ಇಲ್ಲ ಅಂದರೆ ಸಾಧ್ಯನೇ ಆಗಿರಲಿಲ್ಲ. ಹಾಗೆಯೇ ಜಗದೀಶ್ ಶೆಟ್ಟರ್ ಯಾವ ಜನ್ಮದಲ್ಲೂ ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ ಯಡಿಯೂರಪ್ಪನವರು ಇಲ್ಲ ಅಂದಿದ್ರೆ. ಈಗ ಯಡಿಯೂರಪ್ಪನವರ ಹೆಸರಿನಲ್ಲಿ, ಯಡಿಯೂರಪ್ಪನವರ ಆಶೀರ್ವಾದದಿಂದ ಅಧಿಕಾರವನ್ನು ಅನುಭವಿಸಿ ಈಗ ಯಡಿಯೂರಪ್ಪನವರಿಗೆ ಯಾವ ರೀತಿ ಸವಾಲಾಗಿ ಕಾಡ್ತಾ ಇದ್ದಾರೆ ಇವರೆಲ್ಲ. ಇದು ಇವತ್ತಿನ ವಿಶೇಷ. ನಾನು ಹೇಮಂತ್. ವೀಕ್ಷಕರೇ, BY Vijayendra ರಾಜ್ಯಾಧ್ಯಕ್ಷರಾಗಿದ್ದಾರೆ BJPಗೆ. ಅವರು ರಾಜ್ಯಾಧ್ಯಕ್ಷರಾದ ನಂತರ ಅದು ಅವರ ಅರ್ಹತೆಯಿಂದ ಆದರೂ, ಯೋಗದಿಂದ ಆದರೂ, ಯೋಗ್ಯತೆಯಿಂದ ಆದರೂ, ಅಥವಾ ಯಡಿಯೂರಪ್ಪನವರ ಆಶೀರ್ವಾದದಿಂದ ಆದರೂ ಮತ್ತೊಂದು ಪ್ರಶ್ನೆ. ಆದರೆ BY Vijayendra BJPಯ ರಾಜ್ಯಾಧ್ಯಕ್ಷರಾದ ಮೇಲೆ BJPಯಲ್ಲಿ ಎಲ್ಲವೂ ಸರಿಯಿಲ್ಲ. ಈ ಹಿಂದೆ ಯಡಿಯೂರಪ್ಪನವರನ್ನು ವಿರೋಧಿಸುತ್ತಾ ಬಂದಿರುವ ಒಂದು ಬಣ ವಿಜಯೇಂದ್ರ ಅವರನ್ನ ವಿರೋಧಿಸ್ತಾ ಇದೆ. ಇದು ಸಂಪ್ರದಾಯ ಅಂತ ಹೇಳ್ಬೋದು, ಅಥವಾ ಇದು ನ್ಯಾಚುರಲ್ ಅಂತ ಹೇಳ್ಬೋದು. ಹೌದು, ಅವರಪ್ಪನ ವಿರೋಧಿಸ್ತಿದ್ರು, ಮಗನು ವಿರೋಧಿಸ್ತಿದ್ದಾರೆ ಅಂತ ಹೇಳ್ಬೋದು. ಆದರೆ ಯಡಿಯೂರಪ್ಪನವರು ಇದ್ದಾಗ ಯಡಿಯೂರಪ್ಪನವರ ನೆರಳಿನಲ್ಲೇ ರಾಜಕೀಯವನ್ನು ನಡೆಸಿದಂತಹ ನಾಯಕರು ಯಡಿಯೂರಪ್ಪನವರ ಮೆಟ್ಟಿಲುಗಳನ್ನು ಇವರು ಹತ್ತಿ ಬಂದಂಥ ನಾಯಕರು, ಯಡಿಯೂರಪ್ಪನವರ ಕೃಪಾಶೀರ್ವಾದದಿಂದಲೇ ಅಧಿಕಾರವನ್ನು ಅನುಭವಿಸಿ ಉನ್ನತ ಉನ್ನತ ಸ್ಥಾನಕ್ಕೇರಿದಂತಹ ನಾಯಕರು, ಮುಖ್ಯಮಂತ್ರಿಯಾಗಿದ್ದಂತಹ ನಾಯಕರು. ಈಗ ಯಡಿಯೂರಪ್ಪನವ್ರನ್ನ, ಯಡಿಯೂರಪ್ಪನವರ ಮಗನನ್ನು ಈ ರೀತಿ ದ್ವೇಷಿಸಲಿಕ್ಕೆ ಕಾರಣ ಏನು? ಸದಾನಂದ ಗೌಡ್ರು, ಜಗದೀಶ್ ಶೆಟ್ಟರ್ ಆಯಿತು, ಅವ್ರಿಗೇನೋ ಹಳೇದು ನೆನಪಿಲ್ಲ ಅನಿಸುತ್ತೆ, 8-10 ವರ್ಷಗಳ ಹಿಂದೆ CM ಆಗಿದ್ದರು, ಹೌದು. ಆದರೆ ಬಸವರಾಜ ಬೊಮ್ಮಾಯಿ ಕಳೆದ ಬಾರಿ CM ಆಗಿದ್ದಂಥವ್ರು. ಬಸವರಾಜ ಬೊಮ್ಮಾಯಿಯವ್ರನ್ನ CM ಮಾಡೋದು ಬೇಡ ಅಂಥೇಳಿ ಎಷ್ಟೋ ಜನ ಹೈಕಮಾಂಡ್ ಸಮೇತ ಯಡಿಯೂರಪ್ಪನವರ ಮೇಲೆ ಒತ್ತಡ ಹಾಕಿದರೂ ಕೂಡ ಇಲ್ಲ, ಬೊಮ್ಮಾಯಿಯವರನ್ನು ಮೊದಲಿನ ಮಗ ಅನ್ನೋ ಥರ ಬೆಳೆಸಿದ್ದಂತಹ ಯಡಿಯೂರಪ್ಪನವರು, ವಿಜೇಂದ್ರನ್ಕಿಂತ ಬೊಮ್ಮಾಯಿಯವ್ರನ್ನ ಹೆಚ್ಚಿಗೆ ಇಷ್ಟಪಡ್ತಿದ್ದಂಥ ಯಡಿಯೂರಪ್ಪನವರು ಬೊಮ್ಮಾಯಿಯವ್ರನ್ನ ಡೆಲ್ಲಿಗೆ ಕರ್ಕೊಂಡೋಗಿ ನೀವು ಹೇಳಿರೋ ಪ್ರಕಾರ ನಾನು ರಿಸೈನ್ ಮಾಡ್ತೀನಿ, ಇವರನ್ನು ಮುಖ್ಯಮಂತ್ರಿ ಮಾಡಿ ಅಂಥೇಳಿ ಒಪ್ಪಿಸ್ಕೊಂಡು ಬಂದು ಮುಖ್ಯಮಂತ್ರಿ ಮಾಡಿದರು. ಈಗ ಯಾಕೆ ಬೊಮ್ಮಾಯಿಯವರು ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನ ಮಗಗೆ ಹದ್ದಾಗಿ ಕಾಡ್ತಾ ಇದ್ದಾರೆ, ಹದ್ದಾಗಿ ಕುಗ್ತಾ ಇದ್ದಾರೆ? ಯಾಕೆ ಈ ರೀತಿಯ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ? ವೀಕ್ಷಕರೇ, ನೀವು ಅಂದ್ಕೋಬೋದು, ಬೊಮ್ಮಾಯಿಯವರು ಯಾವಾಗ ಯಡಿಯೂರಪ್ಪನವ್ರನ್ನ ವಿರೋಧಿಸಿದ್ರು, ಯಾವಾಗ ವಿಜೇಂದ್ರನ ವಿರೋಧಿಸಿದ್ರು, ಯಾವುದು ಸ್ಟೇಟ್ಮೆಂಟ್ಗಳನ್ನು ನೋಡೇ ಇಲ್ವಲ್ಲ ನಾವು ಅಂತ ನೀವು ಅಂದ್ಕೋಬೋದು. ಈ ಒಳಮರ್ಮವನ್ನು ಇವಾಗ ನಾನು ಹೇಳ್ತೀನಿ, ಹೇಗೆ ಬೊಮ್ಮಾಯಿಯವರು ಯಡಿಯೂರಪ್ಪನವ್ರನ್ನ ವಿರೋಧಿಸ್ತಾ ಇದ್ದಾರೆ ಅನ್ನುವ ಒಳಮರ್ಮ ಇದೆಯಲ್ಲ, ಅದನ್ನು ನಾನಿವಾಗ ಹೇಳ್ತೀನಿ. ನಿನ್ನೆ MP ಅಂದರೆ ಮಾಜಿ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಟಾರ್ಗೆಟ್ ಮಾಡಿದ್ದು ಯಾರನ್ನ? ವಿಜಯೇಂದ್ರ ಅವ್ರನ್ನ. ಯಾಕೆ ಒಂದು ಜಿಲ್ಲಾಧ್ಯಕ್ಷ ಸ್ಥಾನವನ್ನು ತಾನು ಹೇಳಿದರೆ ಕೊಟ್ಟಿಲ್ಲ ಅಂತ. ಕಾರಣ ಅದಷ್ಟನಾ ಅಥವಾ ಅದು ನೆಪ ಮಾತ್ರನಾ? ಸುಧಾಕರ್ ರಾಜ್ಯ ರಾಜಕಾರಣದಲ್ಲಿ ಯಾರ ಜೊತೆ ಇದ್ದವರು, ಯಾರ ಜೊತೆ ಬೆಳೆದವರು? ಬೊಮ್ಮಾಯಿಯವರ ಜೊತೆಗೆ ಇದ್ದವರು, ಬೊಮ್ಮಾಯಿಯವರ ಜೊತೆಗೆ ಬೆಳೆದವರು. ಬೊಮ್ಮಾಯಿಯವರ ಕೆಲವು ಹಗರಣಗಳನ್ನು ಮುಚ್ಚಿ ಹಾಕಿದವರು ಇದೇ ಸುಧಾಕರ್. ಬೊಮ್ಮಾಯಿಯವ್ರದ್ದು ಒಂದೇನೋ CD ಇದೆ ಅಂತ ಹೇಳಿ ಮಾತುಗಳು ಬಂದಾಗ, ಬೊಮ್ಮಾಯಿಯವರು ಸ್ಟೇ ತಂದಾಗ ಆ ಘಟನೆ ಎಲ್ಲಿ ನಡೆದಿತ್ತು ಅಂದರೆ ಇದೇ ಸುಧಾಕರ್ ಅವರ ಕ್ಷೇತ್ರದಲ್ಲಿ ನಡೆದಿತ್ತು, ನಂದಿ ತಪ್ಪಲಿನಲ್ಲಿ ನಡೆದಿತ್ತು ಅನ್ನುವಂತಹ ಮಾತುಗಳು. ಈ ಎಲ್ಲ ವಿಚಾರಗಳಿಗೂ ಬೆಂಗಾವಲಾಗಿ ಬೆನ್ನೆಲುಬ ನಿಂತಂಥವರು ಡಾಕ್ಟರ್ ಸುಧಾಕರ್. ಬೊಮ್ಮಾಯಿಯವರಿಗೆ ಪರಮಾಪ್ತರಾಗಿದ್ದಂತಹ ಬೆಂಗಳೂರಿನ ಸಚಿವರು ಯಾರಪ್ಪ ಇದ್ದರು ಅಂದರೆ, ಯಾರಾದರೂ ಇದ್ದರು ಅಂದರೆ ಅದು ಡಾಕ್ಟರ್ ಕೆ ಸುಧಾಕರ್. ಬೆಂಗಳೂರಿನಲ್ಲಿ ಅವಾಗ ಆಪರೇಷನ್ ಕಮಲಕ್ಕೆ ಬಲಿಯಾಗಿ ಹೋದಂತಹ ಭೈರತಿ ಬಸವರಾಜ್, ಗೋಪಾಲಯ್ಯ, ಹಾಗೆಯೇ ST Somashekar, Munirathna, ಇವಾಗ ಇವರ ಹಾದಿಗಳು ಕೆಲವೊಬ್ರಿಗೆ ಬೇರೆ ಬೇರೆ ಆಗಿರ್ಬೋದು. ಇವರೆಲ್ಲ ಯಡಿಯೂರಪ್ಪನವರ ಆಪ್ತ ಒಳಗದಲ್ಲಿ ಗುರುತಿಸಿಕೊಂಡಿದ್ದಂಥವರು. ಆದರೆ ಸುಧಾಕರ್ ಬೊಮ್ಮಾಯಿಯವರ ಜೊತೆ ನಿಕಟವಾಗಿ ಇದ್ದಂಥವ್ರು. ಕೋವಿಡ್ ವಿಚಾರಗಳು ಬಂದಾಗ ಸಪೋರ್ಟ್ ಆಗಿದ್ದರು BJPಯವರು ಸುಧಾಕರ್ ಪರವಾಗಿ. ಮೊನ್ನೆ MLA election ticket ಕೊಟ್ಟರು, ಅವರು ಸೋತರೂ ಕೂಡ MP ticket ಕೊಟ್ಟು ಗೆಲ್ಲಿಸಿದ್ರು. ಈಗ ಒಬ್ಬ ಜಿಲ್ಲಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿಲ್ಲ ಅಂಥೇಳಿ ಈ ರೀತಿ ಮಾತುಗಳು ಸುಧಾಕರ್ ಅವರಿಂದ ಏಕಕಾಲಕ್ಕೆ ಬರ್ತವೆ ಅಂದರೆ ಅದೇನು ಅದೊಂದು ನೆಪನೋ ಅಥವಾ ಆ ಕಾರಣಕ್ಕಾಗಿ ಯಾವ ರೀತಿಯ ತೀರ್ಮಾನವನ್ನು ಸುಧಾಕರ್ ಮಾಡ್ತಾರೆ ಅಂತನ? ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿನ್ನೆ ಸುಧಾಕರ್ ಏನು ಹೇಳಿದರು ಅಂದರೆ, ನಾನು ಹೈಕಮಾಂಡ್ ನಾಯಕರನ್ನು ಕೇಳ್ತೀನಿ, ಇಲ್ಲ ಅಂದರೆ ನನ್ನ ಪಕ್ಷ ಬಿಡಲು ನಾನು ಯೋಚಿಸೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಈ ನಿನ್ನೆ ಸುಧಾಕರ್ ಹೇಳಿರೋ ಮಾತುಗಳು ಸುಧಾಕರ್ ಒಬ್ಬರ ಮಾತುಗಳ? ಸುಧಾಕರ್ ಪ್ರೆಸ್ ಮೀಟ್ ಮಾಡೋದಕ್ಕಿಂತ ಮೊದಲು ಬೊಮ್ಮಾಯಿಯವರ ಜೊತೆಗೆ ಚರ್ಚೆನೇ ನಡೆಸಿಲ್ವ ಹಾಗಾದರೆ? ಬೊಮ್ಮಾಯಿಯವರ ನಿಕಟವರ್ತಿಯಾದಂಥ ಡಾಕ್ಟರ್ ಸುಧಾಕರ್ ಬೊಮ್ಮಾಯಿಯವರ ಗಮನಕ್ಕೆ ತರದು ಇಷ್ಟೆಲ್ಲ ಮಾತುಗಳನ್ನು ಹೇಳ್ತಾರಾ? ಬೊಮ್ಮಾಯಿಯವರ ಅಪ್ಪಣೆ ಇಲ್ಲದೆ ಪ್ರೆಸ್ ಮೀಟ್ ಮಾಡ್ತಾರಾ? ನಿನ್ನೆ ಸುಧಾಕರ್ ಹೇಳಿರೋ ಮಾತುಗಳು ಬೊಮ್ಮಾಯಿಯವರ ಮಾತುಗಳ? ಬೊಮ್ಮಾಯಿಯವರಿಗೆ ಹೌದು ಯಡಿಯೂರಪ್ಪನವರಿಂದ ನಾನು ಮುಖ್ಯಮಂತ್ರಿ ಆಗಿದ್ದೆ ಅನ್ನುವಂಥದ್ದು ಏನಾದರೂ ಮನಸ್ಸಲ್ಲಿದ್ದಿದ್ರೆ ಅವರು ಸುಧಾಕರ್ ಅವ್ರಿಗೆ ಹೇಳ್ತಿದ್ರಲ್ಲ, ಇಲ್ಲ ಈ ರೀತಿ ಬಹಿರಂಗವಾಗಿ ಏನೂ ಮಾತನಾಡೋದು ಬೇಡ, ಕೂತ್ಕೊಂಡು ಮಾತಾಡೋಣ, ವಿಜೇಂದ್ರ ಅವ್ರ ಹತ್ರ ಮಾತಾಡ್ತೀನಿ, ಜಿಲ್ಲಾಧ್ಯಕ್ಷ ಸ್ಥಾನದ ಬಗ್ಗೆ ನಾವು ಪರಾಮರ್ಶೆ ಮಾಡೋಣ, ಮತ್ತು ಅದ್ರ ಬಗ್ಗೆ ಮತ್ತೊಮ್ಮೆ ಯೋಚನೆ ಮಾಡಿ ಸರಿಯಾದಂಥ ಕ್ಯಾಂಡಿಡೇಟ್ನ ಅಲ್ಲಿ ನೋಡೋಣ ಅನ್ನುವಂಥ ಮಾತುಗಳು ಬರ್ತಿತ್ತಲ್ಲ. ಏಕಾಏಕಿ ನಿನ್ನೆ ಸುಧಾಕರ್ ಬಂದು ಪ್ರೆಸ್ ಮೀಟ್ ಮಾಡಿಬಿಟ್ರ? ಒಂದು ಕಡೆ DV ಸದಾನಂದಗೌಡರು, ನಾನು ಯುವಕರು ಅಧ್ಯಕ್ಷರಾಗಬೇಕಂತ ಹೇಳಿದ್ದೀನಿ, ಆದರೆ ವಿಜಯೇಂದ್ರ ಆಗಬೇಕಂತ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು, ಮೊನ್ನೆ ಕ್ಲಾರಿಫಿಕೇಷನ್ ಕೊಟ್ಟರು. ಅವ್ರಿಗೂ ಕೂಡ ಯಡಿಯೂರಪ್ಪನವರ ಮಗ ಬೆಳೀತಿರೋದು ಇಷ್ಟ ಇಲ್ಲ, ಆದರೆ DV ಸದಾನಂದಗೌಡರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಯಡಿಯೂರಪ್ಪನವ್ರು ಬೇಕಾಗಿತ್ತು. ಯಡಿಯೂರಪ್ಪನವ್ರು ಇಲ್ಲ ಅಂದಿದ್ರೆ DV ಸದಾನಂದಗೌಡರನ್ನ ಮುಖ್ಯಮಂತ್ರಿ ಮಾಡ್ತಿದ್ರ ಸ್ವಾಮಿ BJPಯಲ್ಲಿ? ಅಥವಾ BJPಯ ಮುಖ್ಯಮಂತ್ರಿ ಆಗುವ ಒಂದು ಏನು ನಿರೀಕ್ಷೆ ಸದಾನಂದಗೌಡರಿಗೂ ಇರಲಿಲ್ಲ ಅನಿಸುತ್ತೆ. ಅದೇ ರೀತಿ ಜಗದೀಶ್ ಶೆಟ್ಟರ್, ಉತ್ತರ ಕರ್ನಾಟಕದ ಭಾಗ ಅಭಿವೃದ್ಧಿ ಆಗಲಿ ಅಂತ ಜಗದೀಶ್ ಶೆಟ್ಟರ್ನ ಮುಖ್ಯಮಂತ್ರಿ ಮಾಡಿದರು. ಆದರೆ ಹುಬ್ಳಿ ಧಾರವಾಡಕ್ಕೆ ಆಗಿದ್ದೇನು?
ಹೋಗಲಿ, ಅವ್ರು ಕೊನೆಗೆ ಯಡಿಯೂರಪ್ಪನವ್ರಿಗಾದರೂ ನಿಷ್ಠೆಯಾಗಿದ್ರ? ಅದು ಹೋಗಲಿ, ಅವ್ರು BJP ಆದರೂ ನಿಷ್ಠೆಯಾಗಿದ್ರ? BJಪಿಯಿಂದ ಕಾಂಗ್ರೆಸ್ಗೆ ಹೋದರು, ಕಾಂಗ್ರೆಸ್ನಿಂದ MLA ticket ತಗೊಂಡು ಸ್ಪರ್ಧಿಸಿದ್ರು, ಕಾಂಗ್ರೆಸ್ನಿಂದನೂ ಗೆಲ್ಲಿಲ್ಲ. ಕಳೆದ ಚುನಾವಣೆಯಲ್ಲಿ ಹುಬ್ಬಳ್ಳಿಯಲ್ಲಿ ಜಗದೀಶ್ ಶೆಟ್ಟರ್ ಯಾವುದೇ ಪಾರ್ಟಿ ಅಲ್ಲ, ಅದೆಷ್ಟು ಆಡಳಿತ ವಿರೋಧಿಯಲ್ಲಿತ್ತು, ಎಷ್ಟು ಅವ್ರ ಮೇಲೆ ಆಕ್ರೋಶ ಭುಗಿಲೆದ್ದಿತ್ತು ಅಂದರೆ ಜಗದೀಶ್ ಶೆಟ್ಟರ್ನ ಕ್ಯಾರೆ ಮಾಡಿದಂಥ ಪರಿಸ್ಥಿತಿಗೆ ಬಂದಿದ್ದರು ಹುಬ್ಬಳ್ಳಿ ಧಾರವಾಡ ಜನ. ಯಾಕಂದರೆ ಕಳೆದ 30 ವರ್ಷಗಳಿಂದ ಜಗದೀಶ್ ಶೆಟ್ಟರ್ನ ಗೆಲ್ಲಿಸಿದ್ರಲ್ಲಿ, ಗೆಲ್ಲಿಸಿದಕ್ಕೆ ಅವ್ರಿಗೆ ಸಿಕ್ಕಿದ್ದೇನು 30 ವರ್ಷದಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕೆ ಯಾವುದು ಒಂದೇ ಒಂದು ಯೋಜನೆ ಸಿಗ್ತಾ? ಶಿವಮೊಗ್ಗದಲ್ಲಿ ಯಡಿಯೂರಪ್ಪನವರಾದರೂ ಎಷ್ಟು ಯೋಜನೆಗಳು ಬಂದವು, ಹಾಸನದಲ್ಲಿ DV ಸದಾನಂದಗೌಡರು ಎಷ್ಟು ಯೋಜನೆಗಳು ಬಂದವು, ಹಾಸನದಲ್ಲಿ HD ದೇವೇಗೌಡರು ಎಷ್ಟು ಯೋಜನೆಗಳು ಬಂದವು, ರಾಮನಗರಕ್ಕೆ ಕುಮಾರಸ್ವಾಮಿಯವರು ಎಷ್ಟು ಯೋಜನೆಗಳನ್ನು ತಂದರು, ಕನಕಪುರ ರಾಮನಗರ ಜಿಲ್ಲೆಗೆ DK Shivakumar ಎಷ್ಟು ಯೋಜನೆಗಳನ್ನು ತಂದರು, ಬೆಂಗಳೂರಿಗೆ ಎಷ್ಟು ಯೋಜನೆಗಳನ್ನು ತಂದರು DK Shivakumar. ಯಾಕೆ ಈ ಕೆಲಸ ಹುಬ್ಬಳ್ಳಿ ಧಾರವಾಡಕ್ಕಾಗಲಿಲ್ಲ? ಅದು ಮತ್ತೊಂದು ವಿಷಯ. ಅಂಥವ್ರನ್ನ ಮುಖ್ಯಮಂತ್ರಿ ಮಾಡಿದ್ಯಾರು? ಯಡಿಯೂರಪ್ಪನವರು. ಆದರೆ ಅವ್ರು ಮಾಡಿದ್ದೇನು? ಯಡಿಯೂರಪ್ಪನವ್ರ ಬೆನ್ನಿಗೆ ಚೂರಿ. ಈಗ ಇದೇ ಹಾದಿಯಲ್ಲಿ ಬೊಮ್ಮಾಯಿಯವರು ಸಾಕ್ತಾ ಇದ್ದಾರೆ. ಒಟ್ಟಿನಲ್ಲಿ ಯಡಿಯೂರಪ್ಪನವರು ಯಾರನ್ನ ಅತಿಯಾಗಿ ನಂಬಿ ಅವರ ನಂತರದ ಸ್ಥಾನಕ್ಕೆ ಅವ್ರನ್ನ ಕರ್ಕೊಂಬಂದು ಕೂಡ್ರಿಸಿದ್ರು, ಅವರೆಲ್ಲರೂ ಯಡಿಯೂರಪ್ಪನವ್ರಿಗೆ ಇವತ್ತು ಮಗ್ಗಲು ಮುಳ್ಳಾಗಿದ್ದು ಮಾತ್ರ ಸುಳ್ಳಲ್ಲ.